ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ, ಎಲ್ಲರಿಗೂ ಬೆಳಗಿನ ಶುಭೋದಯ. ಈ ದಿನ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಡಿಫ್ರೆಂಟ್ ಆದಂತಹ ಹಸಿರು ಅವಲಕ್ಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಹಸಿರು ಅವಲಕ್ಕಿನ ಯಾವ ರೀತಿ ಮಾಡಬೇಕು ಅಂದ್ಕೊಂಡು ಹೇಳಿ ಬರ್ರಿ, ಅದಕ್ಕೆ ಏನೇನು ಪದಾರ್ಥ ಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಸ್ಪೂನ್ ಆಗೋವಷ್ಟು ಶೇಂಗಾ ತೊಗೊಂಡಿದ್ದೀನಿ, ಸಾಕಷ್ಟೇ. ನೀವು ಬೇಕಿದ್ರೆ ಬಟಾಣಿನ ಬೇಯಿಸಿನೂ ಹಾಕಬಹುದು ಇದಕ್ಕೆ. ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ, ಕರಿಬೇವಿನ ಸೊಪ್ಪು. ಹಾಗೆ ನೋಡಿ ಇಲ್ಲಿ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ತೀನಿ ಅದಕ್ಕೆ. ಇದು ರುಬ್ಬೋ ಅಂಥದ್ದು ಇದು. ಓಕೆ, ಇದು ಒಗ್ಗರಣೆ ಕೊಡೋ ಅಂಥದ್ದು. ಹಾಗೆ ನೋಡಿ ನಾನು ಒಂದು ಬೌಲ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಹಸಿರು ಅವಲಕ್ಕಿನ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಥರ ಒಂದೇ ಒಗ್ಗರಣೆಯಲ್ಲಿ ಈ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಿ ತಿಂದು ಬೇಜಾರಾಗಿರುತ್ತಲ್ಲ, ಒಂದು ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನೋಕ್ಕೆ ನಮಗೂ ಒಂಥರ ಸಂತೋಷ ಆಗುತ್ತೆ. ಮನೆಯಲ್ಲಿ ಹಿರಿಯರು ಸಂತೋಷ ಪಡ್ತಾರೆ, ಗಂಡನೂ ಸಂತೋಷ ಪಡ್ತಾರೆ, ಹಾಗೆ ಮಕ್ಕಳು ಸಹ ಖುಷಿ ಖುಷಿಯಾಗಿ ತಿಂತಾರೆ. ಇದನ್ನು ಲಂಚ್ ಬಾಕ್ಸಿಗೆ ಸಹ ತಗೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ನಿಂಬೆಹಣ್ಣು ತೋರಿಸಿಲ್ಲ, ಅರ್ಧ ನಿಂಬೆಹಣ್ಣು ಸಹ ಉಪಯೋಗಿಸ್ತಾ ಇದ್ದೀನಿ. ಸ್ನೇಹಿತರೆ ಬನ್ನಿ, ಈಗ ಒಗ್ಗರಣೆ ಕೊಡೋಕ್ಕೆ ಶುರು ಮಾಡೋಣ. ಎಣ್ಣೆ ಕಾಯ್ತಾ ಇದೆ. ಒಳ್ಳೆ ರುಚಿ ಕೊಡುವ, ಒಳ್ಳೆ ಘಮ ಅನಿಸುವಂತಹ ಅವಲಕ್ಕಿ ಇದು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಸಾಸಿವೆ ಹಾಕ್ತಾ ಇದೆ, ಸಾಸಿವೆ ಸ್ವಲ್ಪ ಚಟಪಟ ಅನ್ನಲಿ. ಹಾಗೆ ಜೀರಿಗೆನ ಹಾಕ್ತಾ ಇದ್ದೀನಿ. ನಾನು ಒಂದೊಂದು ಸಲ ಬಟಾಣಿ ಕಾಳನ್ನು ಬೇಯಿಸಿ ಸಹ ಹಾಕ್ತೀನಿ. ಕರಿಬೇವು ಹಾಕ್ತೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅವೆರಡೂ ಒಂದು ಸ್ವಲ್ಪ ಬ್ರೌನ್ ಆಗಲಿ. ಹಾಗೆ ಈ ಟೈಮಲ್ಲಿ ನಾನು ಶೇಂಗಾನ ನಾನು ಹುರಿದಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ತುಂಬ ಶೇಂಗಾ ತೊಗೊಂಬಂದಿರ್ತೀವಲ್ಲ, ಸುಮ್ಮನೆ ಹುಳ ಆಗುತ್ತೆ ಅಂದ್ಕೊಂಡು ಹೇಳಿ ಹುರಿದಿಟ್ಕೊಂಡ್ಬಿಡ್ತೀನಿ. ಕೆಲವೊಂದು ಟೈಮ್ನಲ್ಲಿ ಹಸಿ ಶೇಂಗಾನ ಬಳಸ್ತೀನಿ ನಾನು. ಓಕೆ, ಇದು ರೆಡಿ ಆಯ್ತು. ಈಗ ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ನಾನು ಹಾಕ್ತಕ್ಕಂಥ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈಗ ಆಲೂಗಡ್ಡೆ ಹಾಕ್ತಾ ಇದ್ದೀನಿ.
ಇದೆಲ್ಲ ಬೇಯೋ ತನಕ ನಾನು ಅದನ್ನು ರುಬ್ಕೊಂಬಂದ್ಬಿಡ್ತೀನಿ ನೋಡಿ. ನೋಡಿ, ಈಗ ಬೇಯ್ತಾ ಇದೆ ಅದು. ಈಗ ರುಬ್ಬಿದ್ದು ಹಾಕ್ಬಿಡ್ತೀನಿ ನಾನು. ರುಬ್ಬಿದ್ದು ಹಾಕಿ ಕೈಯಾಡಿ ಆದಮೇಲೆ ಈ ಥರ ಗೊಜ್ಜು ಮಾಡಿಕೊಂಡು ನೀವು ಫ್ರಿಜ್ನಾಗಿಟ್ಟೆ ಅಂತಂದರೆ ತಕ್ಷಣ ನಮಗೆ ಕಲ್ಸೋಕ್ಕೆ ಅನುಕೂಲ ಆಗುತ್ತೆ ನೋಡಿ. ಈಗ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ನೋಡಿ, ಅದು ಘಮ ಅಂತ ಇದೆ. ಯಾಕಂದರೆ ಪೌಡ್ರೆಲ್ಲ ಅಲ್ಲ, ಪೌಡ್ರ್ ಅಂತೀನಿ ನೋಡಿ, ಸಾರಿ, ಪುದೀನ ಎಲ್ಲ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಕೈ ಆಡ್ಬಿಡೋಣ. ನಾನಿದ್ರ ಗೊಜ್ಜು ಒಂದು ಸ್ವಲ್ಪ ಎತ್ತಿಡ್ಕೋಬೇಕು ಅಂತಲೇ ಇಷ್ಟು ಮಾಡ್ಕೊಂಡಿರೋದು. ಒಂದು ಬೌಲ್ ಅವಲಕ್ಕಿಗೆ ಇದು ಗೊಜ್ಜು ಜಾಸ್ತಿ ಆಗುತ್ತೆ ನೋಡಿ. ಈ ರೀತಿ ಸುತ್ತಲೂ ಎಣ್ಣೆ ಬಿಡ್ಕೊಂಡ್ಬರ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸಿ ಒಂದು 2 ನಿಮಿಷ ನಾವು ಕೈ ಆಡ್ತಾ ಇರೋಣ. ಯಾಕಂದರೆ ಅದು ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಹಾಗೆ ಪುದೀನ ಸೊಪ್ಪು ಹಸಿ ವಾಸನೆ ಅದು ಹೋಗಬೇಕು. ಆಮೇಲೆ ಟೊಮೊಟೊನು ಸ್ವಲ್ಪ ತೀರ ಮೆತ್ತಗೆ ಬೇಯೋದು ಬೇಡ ಅಂದ್ಕೊಂಡು ಹೇಳಿ ನಾನು ಲಾಸ್ಟಿಗೆ ಹಾಕಿದ್ದೆ ಅದನ್ನು. ನೋಡಿ, ಈ ಥರ ಒಂದ್ಸಲ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ.
ಅವಲಕ್ಕಿನ ವಾಶ್ ಮಾಡ್ಕೊಂಬಂದು ಹಾಕಿದ್ದೀನಿ. ಹಾಗೆ ಅಷ್ಟೊಂದು ಗೊಜ್ಜಿಗೆ ನಾನು ಹಾಕಿಲ್ಲ ನೋಡಿ. ಇಲ್ಲಿ ನಾನು ಗೊಜ್ಜು ತೆಗೆದಿಟ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಆಗ್ತಿತ್ತು ಅದು. ಇರಲಿ, ನಾವು ಅಕಸ್ಮಾತ್ ಸಾಯಂಕಾಲ ಯಾರಾದರೂ ಬಂದರೆ ಮಾಡಿದರೆ, ನಮಗೆ ಹಸಿವಾದರೆ, ಮಕ್ಕಳಿಗೆ ಹಸಿವಾದರೆ ಕಲ್ಸ್ಕೊಡೋಕೆ ಬರುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಈಗ ಇದನ್ನು ಚೆನ್ನಾಗಿ ಕೈ ಹಾಕೋಣ. ಒಂದು 2 ನಿಮಿಷ ಸ್ವಲ್ಪ ಬೇಯಬೇಕದು ಗೊಜ್ಜಿನ ಜೊತೆಗೆ ಅವಲಕ್ಕಿ ಕೈ ಆಡಿಸ್ಕೊಂಡು. ಈಗ ನೋಡಿ, ಸರ್ವ್ಗೆ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡಿಬಿಡೋಣ. ಸರ್ವ್ ಮಾಡೋಕ್ಕಿಂತ ಮೊದಲು ನೋಡಿ, ಒಂದು ಇದ್ರಾಗ ಒಂದಿಷ್ಟು ಕಾಲು ಭಾಗದಷ್ಟು ನಿಂಬೆಹಣ್ಣ ಹಿಂಡ್ತಾ ಇದ್ದೀನಿ. ಇದಕ್ಕೆ ನಾ ಏನು ಅರಶಿನ ಪುಡಿ ಬೆರೆಸಿಲ್ಲ. ನಿಂಬೆಹಣ್ಣು ಹಿಂಡಿ ಒಂದ್ಸಲ ಚೆನ್ನಾಗಿ ಕೈ ಆಡಿಸ್ಕೊಂಡು ಹುಳಿ ಹುಳಿ ಖಾರ ಖಾರ ಪುದೀನದ ಗಮ್ ಅಂತ ಇದೆ ನೋಡಿ. ಓಕೆ, ಬನ್ನಿ ಸರ್ವ್ ಮಾಡಿಬಿಡೋಣ. ಸರ್ವಿಗೆ ರೆಡಿಯಾದಂಥ ಹಸಿರು ಅವಲಕ್ಕಿ. ಇನ್ನೂ ಸ್ವಲ್ಪ ಪುದೀನ ಹಾಕಬೇಕು ಅನಿಸುತ್ತೇನ, ಇನ್ನೂ ಹಸಿರು ಕಾಣಿಸ್ತಾ ಇತ್ತು. ಇಷ್ಟೇ ಸಾಕು, ಘಮ ಘಮ ಅಂತ ಇದೆ. ಚಂದ ಮಾಡಿ ತಿನ್ನಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.